ಹಾಯ್ ಫ್ರೆಂಡ್ಸ್, ಈಗ ತಾನೇ ಅಂಗಡಿಗೆ ಹೋಗಿ ಬಂದೆ. ಬಿಸಿಲು ಜಾಸ್ತಿ ಇದೆ ಮತ್ತು ಅಜಯ್ಗೆ ಯಾಕೋ ಸ್ವಲ್ಪ ಹೊಟ್ಟೆ ನೋವು ಅಂತ ಹೇಳಕತ್ತಿದ್ದ. ಅಜಯ್ಗೆ ಸ್ವಲ್ಪ ಹೊಟ್ಟೆ ನೋವು ಅಂತ ಹೇಳ್ತಾ ಇದ್ದ, ಅದಕ್ಕೋಸ್ಕರ ಅವನಿಗೆ ಜೀರಿಗೆ ಸೋಡಾ ತೊಗೊಂಬಂದಿದ್ದೀನಿ. ಜೀರಿಗೆ ಸೋಡಾ ಕುಡಿದ್ರೆ ಸ್ವಲ್ಪ ಹೊಟ್ಟೆ ನೋವು ಕಡಿಮೆ ಆಗುತ್ತಂತಂದು. ತಗೋ, ಓಪನ್ ಮಾಡಕ್ಕೆ ಬರುತ್ತಾ? ಬರುತ್ತಿಲ್ಲ. ನಿಧಾನ ನಿಧಾನ ನಿಧಾನ, ಫುಲ್ ಇದು ಮಾಡಬೇಡ, ಕಡೆಗೆ ಬಂದ್ಬಿಡ್ತತಿ. ಓಪನ್ ಮಾಡ್ದ ನಿಧಾನಕ್ಕ. ಹಾಂ ತಡಿ, ನೀನು ಸ್ವಲ್ಪ ಅಕ್ಕ, ಅವಳಿಗೊಂದು ಸ್ವಲ್ಪ ಕೊಡು. ಹಾಂ, ಹಂಗೆ ಗ್ಲಾಸಲ್ಲಿ ಹಾಕಪ್ಪ, ಮತ್ತು ಅವಳು ಕೇಳ್ತಿರ್ತಾಳೆ.
ಹಂಗೆ ಕುಡಿತೀನಿ.
ಹ್ಞೂ ಸರಿ, ಕುಡೀರಿ.
ಹಿಂಗಿಂಗ್ ಮತ್ತೆ ಹಿಂಗಿಂಗ್ ಮಾಡಿದ್ರೆ ಸುರ್ರಂತತಿ.
ಬೇಡ ಬೇಡ, ಹ್ಞೂ ಸುಮ್ಮ ಕುಡಿಬೇಕು,
ಇಷ್ಟಿರುತ್ತಲ್ಲ ಫ್ರೆಂಡ್ಸ್. ಏ
ನಿಧಾನಕ್ಕೆ ಕುಡೀರಿ.
ನಾನು
ಹ್ಞೂ ಹ್ಞೂ ಆಯಿತು, ಕುಡಿ. ಊಟ ಮಾಡಂತೆ. ಹಾಂ, ನಿಧಾನ
ಒಂದ್ ಸ್ವಲ್ಪ ಹಾಕೋ.
ನಿಧಾನ ಕುಡಿ, ಅದಕ್ಕೆ ನೆತ್ತಿಗೆ ಏರುತ್ತೆ, ತಣ್ಣಗೆ ಇರುತ್ತಲ್ಲ, ನೆತ್ತಿಗೆ ಏರ್ಬಿಡ್ತತಿ.
ಸಾಕು ಹೋಗಿ ಹೋಗಿ.
ಸಾಕು ಭ್ರಮರ. ಹಾಂ ಕುಡಿ. ಗುಳಿಗೆ ತಂದೀನಿ, ಗುಳಿಗೆ ತಂದಿನ ಅಲ್ಲಿ ಮ್ಯಾಲೆ ಇಟ್ಟೀನಿ.
ತಂದಿರಲ್ಲ
ಇಲ್ಲಿ ತಂದೀನಿ ನೋಡಲ್ಲ, ಎರಡು ಗುಳಿಗೆ ತಂದೀನಿ. ಉಂಡ್ಮೇಲೆ ಸ್ವಲ್ಪ ಮೊಸರು ಅನ್ನ ಉಂಡು ಗುಳಿಗೆ ನುಂಗಂತೆ.
ಬೆಳಿಗ್ಗೆ ಸಣ್ಣ
ಅದು ನೀನು ಸರಿ ಉಣ್ಣಲ್ಲಲ್ಲ, ಅದಕ್ಕೆ ಗ್ಯಾಸ್ಟ್ರಿಕ್ ಆದಂಗೆ ಆಗಿರ್ತತಿ.
ಬೆಳಗ್ಗೆ ಬರೇ ಎರಡೇ ಪರೋಟ ತಿಂದಿದ್ದೆ.
ಹ್ಞೂ
ಅದಕ್ಕೆ ಹಂಗಾಗೈತಮ್ಮ. ಅದು ಒಂದ್ ಪರೋಟ ಅರ್ಧ ತಿಂದು ಇನ್ನೊಂದು ದೋಸೆ ತರ ಇದು ಚಪಾತಿ ತರ ಬರ್ತತಲ್ಲ, ಅದೊಂದೇ ಒಂದು ತಿಂದಿದ್ದೆ.
ಹ್ಞೂ ಹಾಂ
ಹೊಟ್ಟಿ ಇನ್ನ ಅದು ತುಂಬಿದ್ದಿಲ್ಲ,
ಹ್ಞೂ ಮತ್ತೆ ಅದಕ್ಕೆ ಗ್ಯಾಸ್ಟ್ರಿಕ್ ಆದಂಗೆ ಆಯ್ತು. ಸ್ವಲ್ಪ ಅನ್ನ ಇತ್ತು, ಸಾರಿತ್ತು.
ಭಾಳ ಐತಿತ್ತು ಅವಾಗ್ಲೇ ಸ್ವಲ್ಪ.
ಹ್ಞೂ ಅದಕ್ಕೆ ಹೊಟ್ಟೆ ತುಂಬ ಉಣ್ಬೇಕಂತ ಹೇಳೋದು, ಇಲ್ಲಾಂದ್ರೆ ಹಿಂಗೆ ಆಕತ್ ನೋಡು. ಕುಡಿ ಕುಡಿ, ಒಂದು ಸ್ವಲ್ಪ ಹೊತ್ತು ಬಿಟ್ಟು.
ಇಲ್ಲೇ ಫ್ರೆಂಡ್ಸ್ ಅಗ್ಲಾಗ್ಲೇ ಇಲ್ಲೇ ನೋಯ್ತೈತಿ.
ಹ್ಞೂ ಏನಾಗಲ್ಲತ್ತ, ಗ್ಯಾಸ್ಟ್ರಿಕ್ ಆಗಿರ್ತತಿ. ಕುಡಿ, ನಾನು ಅನ್ನ ನೋಡ್ತೀನಿ. ಹಾಂ, ಅನ್ನ ಸ್ವಲ್ಪ ಮೊಸರು ಸಾರು ಹಾಕೊಂಡು ಉಣ್ಣಂತೆ, ಕಡಿಮೆ ಆಕತಿ. ಭ್ರಮರ ಹಂಗೆ ಮಾಡಬಾರ್ದು, ಸುಮ್ಮ ಕುಡಿಬೇಕಾತ. ಮಾಡ್ತಾಳೆ ಸುಮ್ಮನೆ ಹೋಮ್ವರ್ಕ್ ಅವಳು, ನೀವು ಊಟ ಮಾಡಂತೆ.
ಮಾಡ್ತಾನೆ ಅಲ್ಲ, ಟಿವಿ ನೋಡ್ಕೊಂತ ಕುಂತ.
ಹ್ಞೂ, ಅನ್ನ ಸಾರು ಹಾಕಿನಿ, ತಡಿ ಮೊಸರು ಹಾಕ್ತೀನಿ.
ನುಗ್ಗಿಕಾಯಿ ಸಾರು.
ಹ್ಞೂ, ನುಗ್ಗಿಕಾಯಿ ಸಾರೆ.
ಬೇಡ, ಇದ್ರ ಬೇಡ, ಗ್ಲಾಸ್ ಆಗ ಎಲ್ಲ ಮಿಕ್ಸ್ ಆಗುತ್ತೆ.
ಏ ಬೇಡ ಬೇಡ, ಏನಾಗಲ್ಲತ್ತ. ಹ್ಞೂ,
ಇನ್ನು ಸ್ವಲ್ಪ,
ಸಾಕು ಸಾಕು ಸಾಕು, ಜಾಸ್ತಿ ಆದರೆ ಹುಳಿ ಹಾಕತಿ.
ಇನ್ನು ಸ್ವಲ್ಪ.
ಹ್ಞೂ, ಊಟ ಮಾಡು, ಊಟ ಮಾಡಿ ಗುಳಿಗೆ ನುಂಗಂತ.
ಎಲ್ಲ ಇದೆ.
ಕೂತ್ಕೊಂಡು ಊಟ ಮಾಡು, ಕೆಳಗಡೆ ಕೂತ್ಕೊಂಡು ಊಟ.
ತಗೊಂಡು ಕೊಡು.
ನೀನು ಹೋಮ್ವರ್ಕ್ ಮಾಡ್ದೆ? ಹಾಂ, ಹೋಮ್ವರ್ಕ್ ಮುಗಿಸಿದ್ಯಾ? ಯಾಕೆ ಇನ್ನೂ ಹೋಮ್ವರ್ಕ್ ಮಾಡಿಲ್ಲ? ಅಲ್ಲಿ ಕೂತ್ಕೋ ಬಾ, ಇಲ್ಲಿ ಬಾಗ್ಲತ್ರ, ಅಲ್ಲಿ ಬಾಗ್ಲತ್ರ ಕೂತ್ಕೋ ಬಾ, ತಣ್ಣ ಗಾಳಿ ಬರ್ತತಿ, ಎದ್ ಬಾ. ಇಲ್ಲಿ ಶೆಕೆ ಹಾಕತ್ ಬಾ, ಎದ್ ಬಾ. ಭ್ರಮರ ಎದ್ದಾಳ ಮೇಲೆ
ನೀನ ಒಲಿ.
ಮಾಡಿ ಬೇಗ ಬೇಗ, ಇನ್ನೂ ಆನೆ ಮುಗಿಸಿಲ್ಲ ನೋಡಿ ನೀನು. ಭ್ರಮರ, ಭ್ರಮರ, ಬೇಗ ಬೇಗ ಹೋಮ್ವರ್ಕ್ ಮಾಡು, ಇಲ್ಲ ನಾನು ರೇಖಾ ಮ್ಯಾಮ್ಗೆ ಹೇಳ್ತೀನಿ ಫೋನ್ ಮಾಡಿ, ಹೋಮ್ವರ್ಕ್ ಮಾಡಲ್ಲ ಮನೆಯಲ್ಲಿ ಅಂತ ಹೇಳ್ತೀನಿ, ಅಲ್ಲೇ ಕುಂದ್ರಿಸ್ಬಾರ್ದು ಅಂತ ಹೇಳ್ತೀನಿ ನೋಡಿ ನಾನು. ಬೇಗ ಕರ್ಕೊಂಬರಲ್ಲ ಟ್ಯೂಷನ್ ಬಿಟ್ಟಾಗ. ಬರ್ಕ ನೀನು, ನಾನು ಊಟ ಮಾಡಿಸ್ತೀನಿ
ಇಲ್ಲ, ನಾನು
ಬರೀ, ಟೈಮ್ ಆಗೈತಾಗಲೇ.
ಇಲ್ಲ, ನಾನು
ಊಟ ಮಾಡು, ಊಟ ಮಾಡು, ಆಮೇಲೆ ಬರೀ ಹೋಮ್ವರ್ಕ್ ಮಾಡಿ ನೀನು, ನಾನು ಊಟ ಮಾಡಿಸ್ತೀನಿ. ಹ್ಞೂ, ಹಾಂ, ನೀಟಾಗಿ ಕುಂದ್ರು ಫಸ್ಟ್, ಫಸ್ಟ್ ನೀಟಾಗಿ ಕುಂದ್ರು, ಎದ್ದು ಸರ್ಕ ಭ್ರಮರ, ಸರ್ಕ ಹಿಂದಕ್ಕೆ ಸರ್ಕೊಂಡು ಕುಂದ್ರು ಬಾಕ್ಲ. ಹಾಂ ಮಾಡು.
ಇವಾಗ ಬರಲ್ಲ ನಂಗೆ.
ಹ್ಞೂ, ಆಮೇಲೆ ಬರೀ ಒಂದ್ಸರಿ ಊಟ ಮಾಡಿ ತಗೋ. ಹಾಂ ಮಾಡು, ಹಾಂ ಮಾಡಮ್ಮ, ಹಂಗೆ ಬರ್ಕ. ಹ್ಞೂ, ಊಟ ಮಾಡ್ತಿಲ್ಲಲ್ಲ ನೀನಂತ ಹೊಡಿತಾರೆ ನೋಡು, ಅದಕ್ಕೆ. ಹಾಂ ಮಾಡು. ಹ್ಞೂ, ಕೈ ಕಚ್ತೀಯಾ? ಬೇಕಾ ಓದಿ?
ಹ್ಞೂ, ಏನು ಮಾಡ್ತಿ?
ಇದು ಬಿಚ್ಕೊಳ್ಳು.
ಅದು ಬೇಡ ಬೇಡ, ಅದು ಬೇಡ, ಅದು ಬೇಡಮ್ಮ.
ಬೇಕಿತ್ತು.
ಅದು ಫಸ್ಟ್ ಬರೀ ನೀನು, ಅದು ಬಿಟ್ಟು ಬರೀ ಫಸ್ಟ್ ಹೋಮ್ವರ್ಕ್ ಮಾಡ್ಕ. ಹ್ಞೂ, ಬರಿ. ಬರ್ದ್ಯಾ? ತೋ, ಹಾಂ ಮಾಡಿ. ಹಂಗೆ ಮಾಡಬಾರ್ದು, ಹಾಂ ಮಾಡು. ಇಲ್ಲ ಇಲ್ಲ. ಬನ್ನಿ ಫ್ರೆಂಡ್ಸ್, ಊಟ ಮಾಡೋಣ. ಇವತ್ತಿನ ಊಟಕ್ಕೆ ಅನ್ನ ಸಾಂಬಾರ್ ಮತ್ತು ಅನ್ನ, ನುಗ್ಗೆಕಾಯಿ ಸಾಂಬಾರು, ಹಾಗೆ ಚಟ್ನಿ. ಇದು ಹಸಿಮೆಣ್ಸಿನ್ಕಾಯಿ ಚಟ್ನಿ. ಇದಿದ್ರೇನೆ ಊಟ ನಮಗೆ ಚೆನ್ನಾಗಿರುತ್ತೆ ಊಟ. ನೋಡಿ, ಅನ್ನ, ಹಸಿಮೆಣ್ಸಿನ್ಕಾಯಿ ಚಟ್ನಿ ಮತ್ತು ಸಾಂಬಾರು. ಸಾಂಬಾರು ಇದ್ರೂ ಚಟ್ನಿ ಹಾಕೊಂಡು ಊಟ ಮಾಡ್ತಾ ಇದ್ರೇನೆ ಊಟ. ಹೇಳ್ಬೇಕಂದ್ರೆ ನಾನು ಇವಾಗ ಹಾಕೊಂಡಿರೋಂಥ ಅನ್ನ ಬಂದ್ಬಿಟ್ಟು ರಾತ್ರಿ ಅನ್ನ. ರಾತ್ರಿ ಅನ್ನ ಹಾಗೆ ಇತ್ತು, ಸುಮ್ಮನೆ ಯಾಕೆ ವೇಸ್ಟ್ ಮಾಡೋದಲ್ಲ, ಅದಕ್ಕೋಸ್ಕರ ರಾತ್ರಿ ಅನ್ನ ಹಾಕೊಂಡು ಊಟ ಮಾಡ್ತಾ ಇದ್ದೀನಿ. ಏನು ಹಾಳಾಗಿಲ್ಲ. ಇವಾಗ ಬಿಸಿಲು ಇಷ್ಟೊಂದಿದೆ, ಬಿಸಿಲಿದ್ರೂ ಹಾಳಾಗ್ಬಿಡುತ್ತೆ, ಆದರೂ ನಮ್ದು ಹಾಳಾಗಿಲ್ಲ. ಮೇನ್ ಗೊತ್ತಾ, ನಾವು ಮಾಡೋ ಟ್ರಿಕ್ಸ್ ಅಂದರೆ ನಾವು ಮಾಡೋವಂಥ ವಿಧಾನದಲ್ಲಿರುತ್ತೆ ಅಷ್ಟೇ. ಮಕ್ಕಳದ್ದು ಇಬ್ಬರದು ಊಟ ಆಯಿತು, ಅವರು ಟಿವಿ ನೋಡ್ತಾ ಕೂತ್ಕೊಂಡಿದ್ದಾರಾ, ಅದಕ್ಕೀಗ ನಾನು ಊಟ ಮಾಡ್ತಾ ಇದ್ದೀನಿ. ಊಟ ಮಾಡಿ ಅವ್ರನ್ನ ಒಂದು ಸ್ವಲ್ಪ ಹೊತ್ತು ಮಲಗಿಸ್ಬೇಕು, ಯಾಕಂದ್ರೆ ಸ್ವಲ್ಪ ಬಿಸಿಲು ಜಾಸ್ತಿ ಐತಿ, ಹೊರಗಡೆ ಸುಮ್ಮನೆ ಹೋಗಿ ಆಟ ಆಡೋಕೆ ಹೋಗ್ತಾರ, ಸುಮ್ಮನೆ ಬಿಸಿಲು ಅಡ್ಡಾಡಿದ್ರೆ ಜ್ವರ ಪರ ಬಂದ್ಬಿಡ್ತಾವೆ. ಅದಕ್ಕೋಸ್ಕರ ಈಗ ನಾನು ಊಟ ಮಾಡಿ ಅವ್ರನ್ನ ಹೋಗಿ ಮಲಗಿಸ್ತೀನಿ. ಅಮ್ಮ ಚಟ್ನಿ ಮಾತ್ರ ಸೂಪರಾಗಿ ಮಾಡ್ತಾರೆ. ಚಟ್ನಿ ಎಷ್ಟು ತಿಂದ್ರೂ ಮತ್ತೆ ತಿನ್ಬೇಕಂತ ಅನ್ಸುತ್ತೆ. ನಿನ್ನೆ ಯಾಕೋ ಸ್ವಲ್ಪ ಖಾರ ಜಾಸ್ತಿ ಮಾಡಿಬಿಟ್ಟಿದ್ದಾರೆ, ಕರೆಂಟ್ ಬೇರೆ ಹೋಗ್ಬಿಟ್ಟಿತ್ತು. ಬೆಳಗ್ಗೆ ಸಂಜೆ 7 ಗಂಟೆಗೆ ಹೋಗಿ ರಾತ್ರಿ 11 ಗಂಟೆಗೆ ಬಂತು. ಕರೆಂಟೇ ಇರಲಿಲ್ಲ. ಟ್ರಾನ್ಸ್ಫಾರ್ಮರ್ ಏನೋ ಹೀಟಾಗಿ ಸುಟ್ಟೋಗಿತ್ತು, ಬೆಂಕಿ ಹಚ್ಚಿತ್ತು ಅಂತ ಹೇಳಿದ್ರು. ಅದಕ್ಕೋಸ್ಕರ ಅಷ್ಟೊತ್ತನ ಕರೆಂಟ್ ತೆಗ್ದು ರಾತ್ರಿ 11 ಗಂಟೆಗೇನೋ ಕರೆಂಟ್ ಕೊಟ್ಟಿದ್ದು. ಚಟ್ನಿ ಮಾಡ್ಬೇಕಾದ್ರೆ ಕರೆಂಟ್ ಇರಲಿಲ್ಲಲ್ಲ, ಸ್ವಲ್ಪ ಹಸಿಮೆಣ್ಸಿನ್ಕಾಯಿ ಜಾಸ್ತಿ ಆಗ್ಬಿಟ್ಟಿದ್ದಾರೆ, ಅದಕ್ಕೆ ಸ್ವಲ್ಪ ಖಾರ ಇದೆ. ನನಗೆ ಒಂದು ಕಡೆ ಭಯ ಏನಂದ್ರೆ, ಇನ್ನ ಸ್ವಲ್ಪ ಮ್ಯೂಸಿಕ್ ಕೇಳಿಸಿದ್ರು ಕಾಪಿರೈಟ್ ಬಂದ್ಬಿಡ್ತಾರೆ. ನಾವು ಸ್ವಲ್ಪ ಕಷ್ಟಪಟ್ಕೊಂಡು ಹೆಂಗೋ ಒಂದು ಸ್ವಲ್ಪ ವಿಡಿಯೋಸ್ ಎಲ್ಲ ಮಾಡಿರ್ತೀವ, ಅದರಲ್ಲೂ ಮತ್ತೆ ಕಾಪಿರೈಟ್ ಬಂದ್ಬಿಡ್ತಂದ್ರೆ ಸುಮ್ಮನೆ ನಮ್ಗೆ ಪ್ರಾಬ್ಲಮ್. ಅದಕ್ಕೋಸ್ಕರ ಎಲ್ಲದೂ ನೋಡ್ಕೋಬೇಕು. ಯಾಕಂದ್ರೆ ನಮ್ಮ ಏರಿಯಾ ಬಂದ್ಬಿಟ್ಟು ತುಂಬ ಸೌಂಡ್ ಇರುತ್ತೆ.
ತುಂಬ ಅಂದರೆ ತುಂಬ ಸೌಂಡು. ಅದರಲ್ಲಿ ಇವಾಗ ಬೇಸಿಗೆಗಾಲ ಆಗಿರೋದ್ರಿಂದ ಮನೇಲಿ ಮಕ್ಕಳು ಇರ್ತಾರೆ. ಕೆಲವೊಬ್ರು ಮಕ್ಕಳದು ಸ್ಕೂಲ್ ರಜಾ ಕೊಟ್ಟಿದ್ದವು, ಹಂಗಾಗಿ ಮನೆಗೆ ಇರ್ತಾರಲ್ಲ, ಹೊರಗಡೆ ಸೌಂಡು ಆಮೇಲೆ TV sounds ಅದೆಲ್ಲ ಬರ್ತಾ ಇರ್ತವು. ನಮ್ಮನೇಲಿ ಇವಾಗ ನನ್ನ ಮಕ್ಕಳು ಇದ್ದಾರೆ, ಅವ್ರದ್ದು ಸೌಂಡು TVದು. ಹಂಗಾಗಿ ನೋಡಿಕೊಂಡು ನಾನು ವೀಡಿಯೋಸ್ ಮಾಡಬೇಕು. ಹಾಗಾಗಿ ನನಗೆ ಯಾವಾಗ ಯಾವಾಗ ಆಗುತ್ತೋ ಅವಾಗ ವೀಡಿಯೋಸ್ನ ಮಾಡ್ತಾ ಇರ್ತೀನಿ. ಸಪೋರ್ಟ್ ಮಾಡಿ, ನಿಮ್ಮ ಸಪೋರ್ಟ್ ಇಲ್ಲಾಂದರೆ ನಮ್ಗೆ ಏನೂ ಮಾಡೋದಕ್ಕಾಗಲ್ಲ. ಹಾಗಾಗಿ ಸೊ ಪ್ಲೀಸ್ ಎಲ್ಲರೂ ಸಪೋರ್ಟ್ ಮಾಡಿ ಅಂತ ಹೇಳಿ ಕೇಳ್ಕೊತೀನಿ. ಇವಾಗ ಫಾಸ್ಟಾಗಿ ಊಟ ಮುಗಿಸ್ಕೊಂಡು ಸ್ವಲ್ಪ ಅವ್ರು ಮಲಗಿಸ್ಬಿಡ್ತೀನಿ. ನಮ್ಮ ಮನೆಯವ್ರು ಬರ್ತಾರೆ ಇವಾಗ, ಅವರು ಕೂಡ ಬರೋ ಟೈಮು ಇವಾಗ 1:30 ಆಯಿತು ಮಧ್ಯಾಹ್ನ. ಅವ್ರು ಬರ್ತಾರೆ ಈಗ, ಅವರು ಊಟ ಮಾಡ್ತಾರೆ ಬಂದು. ಇವಾಗ ಅವ್ರಿಗೂ ಸ್ವಲ್ಪ ರೈಸ್ನ ಜಾಸ್ತಿ ಮಾಡಿದ್ರೆ ಸುಮ್ಮನೆ ವೇಸ್ಟ್ ಆಕತಿ ಅಂತ ಹೇಳ್ಬಿಟ್ಟು ನಾನು ಜಾಸ್ತಿ ಅನ್ನಕ್ಕೆ ಇಟ್ಟಿಲ್ಲ, ಸ್ವಲ್ಪ ಇಟ್ಟಿದ್ದೆ. ಅವ್ರಿಗೆ ಸರಿ ಹೋಗುತ್ತೆ ಈಗ ಬಂದು ಊಟ ಮಾಡೋದಕ್ಕೆ. ಅವ್ರು ಊಟ ಮಾಡಿ ಮತ್ತೆ ಸ್ವಲ್ಪ ಹೊತ್ತು ಮನೆ ಕುತ್ಕೊಂಡು ಆಮೇಲೆ ಹೋಗ್ತಾರೆ. ಒಂದು ತಾಸು ಅವ್ರಿಗೆ ಟೈಮ್ ಕೊಟ್ಟಿರ್ತಾರೆ. ಅಲ್ಲಿಂದ ನಡ್ಕೊಂಡ್ ಬರ್ತಾರೆ ಬಿಸಿಲಲ್ಲಿ, ಬರೋಷ್ಟರಲ್ಲೇ ಸಾಕಾಗ್ಬಿಟ್ಟಿರುತ್ತೆ ಅವ್ರಿಗೆ. ಬಂದು ಸ್ವಲ್ಪ ಹೊತ್ತು ಕುತ್ಕೊಂಡು ಊಟ ಮಾಡಿಬಿಟ್ಟು ಹೋಗ್ತಾರೆ. ಇವಾಗ ಊಟನ ಮಾಡಿ ಮುಗಿಸ್ತೀನಿ. ಇವಿಷ್ಟು ಇವತ್ತಿನ ವಿಡಿಯೋ.